ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಮಾಡ್ತಿದ್ದೀನಿ, ಇವತ್ತಿನ ಡೇ ಹೇಗಿರುತ್ತೆ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಶಿವರಾತ್ರಿ ಹಿಂದಿನ ದಿನದ ಬ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸೊ ಆಲ್ಮೋಸ್ಟ್ ಎಲ್ಲ ಬೆಳಗ್ಗಿನ ಕೆಲಸ ಮುಗೀತು. ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸ್ದೆ. ಸೊ ಈ ಕಡೆ ಸ್ವಲ್ಪ ತಿಂಡಿ ಮಾಡೋಣ ಅಂತ ಸೊ ಒಂದು 4ರಿಂದ 5 ಆಲೂಗಡ್ಡೆನ ನಮ್ಮ ಅತ್ತೆಯವರು ಬೇಯಿಸಿಟ್ಟು ಹೋಗಿದ್ದರು. ಅದನ್ನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದಪ್ಪ ದಪ್ಪ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇವತ್ತಿನ ತಿಂಡಿಗೆ ನಾನು ಬೆಳಗ್ಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆಚೆ ಕಡೆ ನಮ್ಮ ಅತ್ತೆಯವರು ರೊಟ್ಟಿ ಮಾಡ್ತಾಯಿದ್ರು. ರೊಟ್ಟಿ ಪಲ್ಯ ಎಲ್ಲ ಮಾಡಿ ಮುಗಿಸಿದ್ರು ಅವರು. ಸೊ ನಾನು ಇವಾಗ ಸ್ವಲ್ಪ ದೋಸೆಗೆ ಆಲೂಗಡ್ಡೆ ಪಲ್ಯ ಮತ್ತು ದೋಸೆ, ಸ್ವಲ್ಪ ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆಯವರು ದಿನ ರೊಟ್ಟಿ ಮಾಡಿಕೊಂಡು ಪಲ್ಯ, ಅನ್ನ, ಸಾಂಬಾರು ಈ ಥರ ಎಲ್ಲ ಮಾಡಿಕೊಂಡು ಹೊಲದಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸುಸ್ತಾಗಿರ್ತಾರೆ ಬರೋದರಲ್ಲಿ. ಸೊ ಈ ಥರ ಇಡ್ಲಿ, ದೋಸೆ ಯಾವುದೇ ರೀತಿಯಾಗಿ ಅವರು ತಿನ್ನೋದು ರೇಯರು. ಸೊ ಹಾಗಾಗಿ ನಾವು ಬಂದಾಗ ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೂ ತುಂಬ ಖುಷಿಯಾಗುತ್ತೆ ಅಂತ. ಸೊ ಅವ್ರಿಗೇನು ಇಷ್ಟ ಅಂತ ನಾನು ತಿಳ್ಕೊಂಡು ಮಾಡ್ತಿರ್ತೀನಿ. ಸೊ ಅವರು ನಾವೇನು ತಿಂದಿರಲ್ಲಲ್ವ, ಸಜ್ಜೆ ರೊಟ್ಟಿ ಆಗಿರ್ಬೋದು, ಜೋಳದ ರೊಟ್ಟಿ ಖಡಕ್ ಆಗಿರ್ಬೋದು, ಮತ್ತು ಶೇಂಗದ ಹೋಳ್ಗೆ. ಸೊ ಈ ಥರ ಎಲ್ಲ ಅವರು ಕೂಡ ನಮಗೇನು ಇಷ್ಟನೋ ಅವ್ರು ಮಾಡ್ತಿರ್ತಾರೆ. ಈ ಕಡೆ ಪಲ್ಯ ಮತ್ತು ಚಟ್ನಿಗೆ ಎಲ್ಲ ಮಾಡ್ತಿದ್ನಲ್ವ, ಸೊ ಸ್ವಲ್ಪ ಸಾಂಬಾರು ಸೊಪ್ಪನ್ನ ಕಟ್ ಮಾಡಿಕೊಡ್ತೀನಿ ಅಂತ ಕಟ್ ಮಾಡ್ತಾಯಿದ್ರು. ಸೊ ಯಾಕಂದರೆ ನಮ್ಮ ಮನೆಯಲ್ಲಿ ಇರೋ ಅದು ಇಳ್ಗೆ ಏನಿದೆ ಅಲ್ಲ, ತುಂಬ ಅಂದರೆ ತುಂಬ ಶಾರ್ಪ್ ಇದೆ. ಸೊ ನಾನಂತೂ ಬಂದಮೇಲೆ ಒಂದು 2-3 ಸಾರಿನಾದರೂ ಹಚ್ಕೊಂಡಿದ್ದೀನಿ, ಅಷ್ಟೊಂದು ಶಾರ್ಪ್ ಇದೆ. ಹಾಗಾಗಿ ಈ ಕಡೆ ಎಲ್ಲ ಕಟ್ ಮಾಡಿಕೊಟ್ರು. ನಾನು ಕೂಡ ಅದು ಎರಡೂ ಚಟ್ನಿ ಮತ್ತು ಪಲ್ಯ ರೆಡಿ ಮಾಡಿಕೊಂಡೆ. ಸೊ ಇವಾಗೇನು ದೋಸೆ ಹಾಕಬೇಕಷ್ಟೇ. ಸೊ ಆಲ್ಮೋಸ್ಟ್ ಎಲ್ಲರೂ ಯಾರೂ ಸ್ನಾನ ಮಾಡಿರಲಿಲ್ಲ. ಸೊ ನಮ್ಮ ಅತ್ತೆಯವರು ಅಷ್ಟೇ ಸ್ನಾನ ಮಾಡಿದರು. ಸೊ ಅವರಿಗೆ ಸ್ವಲ್ಪ ಮೆತ್ತಗೆ ಹಾಕೋಣ ಅಂತ ಹಾಕ್ತಾಯಿದ್ದೆ. ಅಷ್ಟರೊಳಗೆ ನಮ್ಮ ಅತ್ತೆಯವರ ಅಪ್ಪ ಕೂಡ ಬಂದಿದ್ದರು. ಸೊ ಅವರಿಗೂ ಸ್ವಲ್ಪ ಹಾಕೋಣ ಅಂತ ಅವರಿಗೂ ಕೂರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಅವರಿಗೂ ಸ್ವಲ್ಪ ಮೆತ್ತ ಮೆತ್ತಗೆ ಹಾಕಿದ್ರೇ ಚೆಂದ ಅಲ್ವಾ, ಸ್ವಲ್ಪ ಕ್ರಿಸ್ಪಿಯಾಗಿ ಹಾಕಿದ್ರೆ ಅವರು ಅಷ್ಟೊಂದು ಇಷ್ಟಪಡಲ್ಲ. ದೋಸೆ ಹಿಟ್ಟಂತೂ ತುಂಬ ಹದವಾಗಿ ಬಂದಿತ್ತು. ಯಾಕಂದರೆ ಇವಾಗ ಬೇಸಿಗೆ ಇರೋದ್ರಿಂದ ನಾವು ಯಾವುದೇ ರೀತಿ ಸೋಡಾ ಹಾಕ್ದೇನೆ ಸೊ ತುಂಬ ಈಸಿಯಾಗಿ ನಾವು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೋದು. ಸೊ ಇದು ಸೋಡಾ ಎಲ್ಲ ಹಾಕೋದ್ರಿಂದ ಸೊ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತಲ್ಲ. ಈ ಚಳಿಗಾಲ ಏನಾದರೂ ಇದ್ದರೆ ಸ್ವಲ್ಪ ಉಬ್ಬೋದು ಕಡಿಮೆ, ಆವಾಗ ಹಾಕೋಬೋದು, ತೊಂದರೆ ಇಲ್ಲ. ಸೊ ಇವಾಗ ಬೇಸಿಗೆನೇ ಇರೋದ್ರಿಂದ ಯಾವುದೇ ರೀತಿ ಹಾಕ್ದೇನೆ ತುಂಬ ಚೆನ್ನಾಗಿ ಹದವಾಗಿ ಬಂದಿತ್ತು. ಸೊ ದೋಸೆ ಕೂಡ ಅಷ್ಟೊಂದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾನೆ ಇತ್ತು. ಸೊ ಮಾಡೋಕ್ಕೂ ಕೂಡ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಅವರು ತಿಂದ್ಬಿಟ್ಟು ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಬಂದವ, ಒಳ್ಳೆ ಟೇಸ್ಟ್ ಆಗ್ಯದ, ಅದ್ರ ಜೊತೆ ಕಾಂಬಿನೇಷನ್ ಮಾಡಿದ್ನಲ್ವ ಅದು ಕೂಡ ತುಂಬ ಚೆನ್ನಾಗಿದೆ ಚಟ್ನಿ ಅಂತಲೂ ಹೇಳ್ತಾಯಿದ್ರು. ನಾನು ದೋಸೆ ಮಾಡೋದಂದ್ರೆ ನನಗೆ ತುಂಬಾ ಇಷ್ಟ. ಸೊ ನಾನು ದೋಸೆ ಮಾಡ್ತಾಯಿರಬೇಕು, ಈ ಕಡೆ 4-5 ಜನ ತಿನ್ನೋಕೆ ಕೂಡಬೇಕು. ಸೊ ಅವಾಗ ಬಿಸಿ ಬಿಸಿ ಹಾಕ್ಕೊಡೋಕೆ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ.
ನಾಳೆ ಶಿವರಾತ್ರಿ ಇರೋದ್ರಿಂದ ಸೊ ಇವತ್ತೆಲ್ಲ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಕಿಚನು ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾರೆ. ಸೊ ಮನೆಯಲ್ಲಿ ಪ್ರತಿಯೊಂದು ಕೂಡ ಕ್ಲೀನ್ ಮಾಡಿದರು. ಸೊ ನಾನು ಇದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸೊ ಮೇನ್ ಕಿಚನ್ ಕ್ಲೀನ್ ಇದ್ದರೆ ಮಾತ್ರ ನಮಗೆ ಎಲ್ಲನೂ ಕ್ಲೀನ್ ಅನ್ನೋ ಥರ ಫೀಲ್ ಆಗೋದು. ಹಾಗಾಗಿ ನಮ್ಮ ಅತ್ತೆಯವರು ಆಲ್ಮೋಸ್ಟ್ ಮಾಡ್ಕೊಂಡಿರ್ತಾರೆ. ಸೊ ನಾವು ನಾಳೆ ಶಿವರಾತ್ರಿ ಇರೋದ್ರಿಂದ ಸೊ ಉಪವಾಸ ಬೇರೆ ಇರ್ತೀವಲ್ವ, ಸ್ವಲ್ಪ ಎಲ್ಲನೂ ನೀಟಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ಸೊ ಒಂಥರ ಪಾಸಿಟಿವ್ ಅಂತಲೇ ಹೇಳ್ಬೋದು. ಹಾಗಾಗಿ ಶಿವನಿಗೆ ನಾವು ಎಷ್ಟು ನಂಬಿಕೆ ಇಡ್ತೀವೋ, ದೃಢವಾಗಿ ನಂಬಿಕೆ ಇಡ್ತೀವೋ, ಸೊ ಅದ್ರ ಶಕ್ತಿನೂ ಕೂಡ ಅಷ್ಟೇ ಬಲವಾಗಿರುತ್ತೆ ಅಂತ ನಾನು ನಂಬಿದ್ದೀನಿ. ಮಾಡಿರೋ ಅಡುಗೆ ಪಾತ್ರೆ ಎಲ್ಲ ಒಂದು ಕಡೆ ಎತ್ತಿಟ್ಬಿಟ್ಟು ಕಿಚನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ಮೆಸ್ಸಿ ಥರ ಅನಿಸೋದಿಲ್ಲ, ನೀಟಾಗಿ ಅನಿಸುತ್ತೆ. ಈ ಕಡೆ ನಮ್ಮ ಅತ್ತೆಯವರು ಕೂಡ ಸ್ವಲ್ಪ ಏನೋ ಕೆಲಸ ಮಾಡ್ತಾಯಿದ್ರು, ಶೇಂಗಾದ ಹೋಳಿಗೆ ಮಾಡಬೇಕು ಅಂತ ಶೇಂಗಾ ಎಲ್ಲ ಬಿಡಿಸ್ತಾಯಿದ್ರು. ಈ ಕಡೆ ನಾನು ಸ್ಟೌವ್ ಬರ್ನರ್ ಏನಿರುತ್ತಲ್ಲ ಅದು ಸ್ವಲ್ಪ ಇದು ರೆಡ್ ರೆಡ್ ಹೊಡಿತಾಯಿತ್ತು. ಸೊ ನಮ್ಮ ಅತ್ತೆಯವ್ರಿಗೂ ಅಷ್ಟೊಂದು ಗೊತ್ತಾಗಲ್ಲ, ರೆಡ್ ರೆಡ್ ಹೊಡಿತಾ ಇದೆ ಅಂತ ಇದ್ದರು. ಅದು ಏನಂದರೆ ನಾವು ಮಾಡಿರೋ ಅಡುಗೆ ಸಣ್ಣ ಪುಟ್ಟ ಅದೆಲ್ಲ ಬಿದ್ದು ಅದು ಹೋಲ್ ಏನಿರುತ್ತಲ್ಲ ಕ್ಲೋಸ್ ಆಗಿರುತ್ತೆ. ಸ್ವಲ್ಪ ನಾವು ವಾಶ್ ಮಾಡಿಕೊಂಡಾಗ ಅದು ಓಪನ್ ಆಗುತ್ತಲ್ವ, ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಆಮೇಲೆ ಮತ್ತೆ ಅದ್ರ ಪ್ಲೇಸಿಗೆ ಸೆಟ್ ಮಾಡಿದ್ರೆ ಸೊ ಆಮೇಲೆ ಸ್ಟವ್ ನೀಟಾಗಿ ಉರಿತದ. ಬನ್ನಿ ಇವಾಗ ಒಂದೊಂದಾಗಿ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ನೋಡಿ. ಕೈಯಂತೂ ತುಂಬ ನೋವು ಅಂದರೆ ತುಂಬ ನೋವು ಬರ್ತಾಯಿತ್ತು. ನಮ್ಮನೆ ರೋಡಿನ ಪಕ್ಕನೇ ಇರೋದ್ರಿಂದ ಇವಾಗ ಬೇಸಿಗೆ ಬೇರೆ ಅಲ್ವಾ, ಹಾಗಾಗಿ ತುಂಬ ಧೂಳೆಲ್ಲ ಕೂತಿತ್ತು. ಹಾಗಾಗಿ ಅದನ್ನು 2ರಿಂದ 3 ಸಾರಿ ವಾಶ್ ಮಾಡೋದು ಮತ್ತು ಬಟ್ಟೆಯಿಂದ ಒರೆಸೋದು ಹೀಗೆಲ್ಲ ಮಾಡೋದ್ರಿಂದ ಕೈಯೆಲ್ಲ ತುಂಬಾ ಜಾಸ್ತಿ ನೋವು ಬರ್ತಾಯಿತ್ತು. ಸೊ ಆದರೂ ಇವತ್ತು ಏನೇ ಆದ್ರೂ ನಾಳೆ ಶಿವರಾತ್ರಿ ಬೇರೆ, ಇವತ್ತಂತೂ ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿನೇ ನೆಕ್ಸ್ಟ್ ಕೆಲಸ ಮಾಡೋದು ಅಂತ ನಾನು ಫುಲ್ ಡಿಸೈಡ್ ಆಗಿಬಿಟ್ಟಿದ್ದೆ. ಮತ್ತು ಪ್ಲಾಂಟ್ಸ್ ಎಲ್ಲ ನೀಟಾಗಿ ಒಂದೊಂದು ಎಲೆಯಾಗಿ ನೀಟ್ ಮಾಡಿಕೊಂಡೆ. ಯಾಕಂದರೆ ಅದು ಕೂಡ ಕಿಟಕಿ ಪಕ್ಕನೇ ಇಡ್ತೀವಲ್ವ, ಹಾಗಾಗಿ ಅದ್ರ ಮೇಲೆ ಕೂಡ ತುಂಬ ಧೂಳು ಕೂರೋ ಥರ ಆಗಿತ್ತು. ಹಾಗಾಗಿ ಅದನ್ನ ಸ್ವಲ್ಪ ಎಲೆ ಎಲೆಯಾಗಿ ಬಿಡಿ ಬಿಡಿಯಾಗಿ ನೀಟಾಗಿ ನೀರು ಹಾಕಿ ವಾಶ್ ಮಾಡಿಕೊಂಡು ಎತ್ತಿಡಬೇಕು.
ನಾನು ಎಷ್ಟೇ ಬೇಗ ಬೇಗ ಕೆಲಸ ಮಾಡಿದ್ರೂ ಟೈಮ್ ಆಗೇ ಹೋಯಿತು. ಆಲ್ಮೋಸ್ಟ್ 4ರಿಂದ 5 ಗಂಟೆ ಆಗೇ ಬಿಟ್ಟಿತ್ತು. ಸೊ ಇನ್ನೇನಿಲ್ಲ, ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿದ್ನಲ್ಲ, ಅದ್ರ ಪ್ಲೇಸಿಗೆ ಇವಾಗ ಶಿಫ್ಟ್ ಮಾಡಬೇಕು ಅಷ್ಟೇ. ಅದನ್ನೆಲ್ಲ ಸೆಲ್ಫಲ್ಲೇ ಡಬ್ಬ ಹಾಕಿದ್ರೆ ಸೊ ಕೆಲಸ ಮುಗೀತು. ಸೊ ಒಂದು ಸಾರಿ ನಿಮಗೆ ಯಾವ ರೀತಿ ನಾನು ಕಿಚನ್ನ ಕ್ಲೀನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಆಮೇಲೆ. ಇನ್ನು ಕಿಚನ್ನ ಶಿಫ್ಟ್ ಮಾಡೋದು ತುಂಬಾ ಇದೆ. ಸೊ ಕೆಲವೊಂದು ಪ್ರಾಡಕ್ಟ್ನ ನಾನು ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಬಂದಮೇಲೆ ಯಾವ ರೀತಿ ನಾನು ಕಿಚನ್ನ ಆರ್ಗನೈಸ್ ಮಾಡ್ತೀನಿ ಅಂತಲೂ ಕೂಡ ತೋರಿಸ್ತೀನಿ. ಇವಾಗ ಆಲ್ರೆಡಿ ವಿಡಿಯೋ ತುಂಬ ಲೆಂತ್ ಆಯಿತು. ಸೊ ಯಾರೆಲ್ಲ ಇನ್ನೂ subscribe ಆಗಿಲ್ಲ, ಸೊ ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಸೊ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ನೀವು subscribe ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ಬೋದು. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ. ಸೊ ಪ್ಲೀಸ್ ನನಗೆ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. ಸೊ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. So thank you for watching.